ಆತ್ಮನಿಗೆ ಮರಣವೆಂಬುದೇ ಇಲ್ಲ. ನಾವು ಕಣ್ಣುಗಳಿಂದ ನೋಡುವಂತಹ ಈ ಶರೀರ ನಾವೆಂಬುದು ಸುಳ್ಳಾಗಿದೆ. ಇದು ವಿನಾಶ ಆಗುವಂಥದ್ದು. ಆತ್ಮನು ಅವಿನಾಶಿಯಾಗಿದ್ದಾನೆ. ಹೇಗೆ ಶರೀರಕ್ಕೆ ಅಂಗಗಳು ಇರುತ್ತವೆಯೋ ಅದೇ ರೀತಿ ಆತ್ಮನಲ್ಲಿಯೂ ಮೂರು ಸೂಕ್ಷ್ಮ ಅಂಗಗಳು ಇವೆ. ಅವುಗಳನ್ನು ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರ ಎಂದು ಹೇಳುತ್ತಾರೆ. ಮನಸ್ಸು ಸಂಕಲ್ಪಗಳನ್ನು ಉತ್ಪತ್ತಿ ಮಾಡುತ್ತಲೇ ಇರುತ್ತದೆ. ಯಾರಾದರೂ ಮರಣ ಹೊಂದಿದಾಗ ಅವರ ಆತ್ಮ ಶಾಂತಿಯನ್ನು ಹೊಂದಲಿ ಎಂದು ಪ್ರಾರ್ಥಿಸುತ್ತಾರೆ. ಹಾಗಾದರೆ ಮನಸ್ಸು ಆತ್ಮನಲ್ಲಿಯೇ ಇದೆ ಎಂಬುದು ನಿರೂಪಣೆ ಆಗುತ್ತದೆ ಅಲ್ಲವೇ? ಬುದ್ಧಿ ಆ ಸಂಕಲ್ಪಗಳು ಒಳ್ಳೆಯದ ಅಥವಾ ಕೆಟ್ಟದ್ದ ಎಂದು ತೀರ್ಮಾನಿಸಬೇಕು. ಸಿದ್ಧಿ ಪುರುಷರುಗಳು, ಮಹಾತ್ಮರು ಜೀವ ಸಮಾಧಿ ಆದ ನಂತರವೂ ಇಂದಿಗೂ ಕೆಲವರಿಗೆ ಕಾಣಿಸಿಕೊಳ್ಳುತ್ತಾರೆ. ಒಳ್ಳೆಯದನ್ನು ಮಾಡುತ್ತಿದ್ದಾರೆ ಎನ್ನುತ್ತಾರೆ. ಒಳ್ಳೆಯದನ್ನು ಮಾಡಬೇಕೆಂದರೆ ಬುದ್ಧಿ ಕೆಲಸ ಮಾಡುತ್ತಿರಬೇಕಲ್ಲವೇ? ಶರೀರವು ಜೀವ ಸಮಾಧಿ ಆಗಿ ಹೋಯಿತು. ಆದರೆ ಬುದ್ಧಿ ಎಲ್ಲಿದೆ? ಆತ್ಮನಲ್ಲಿಯೇ ಇರಬೇಕಲ್ಲವೇ? ಸಂಸ್ಕಾರವೆಂಬುದು ಎಲ್ಲವನ್ನೂ ತನ್ನಲ್ಲಿ ದಾಖಲೆ ಮಾಡಿಕೊಳ್ಳುವಂತಹ ರೆಕಾರ್ಡರ್ ಆಗಿದೆ.
Incoming voice call from Shamal.
ನಾವು.